ಇಲ್ಲಿಗೆ ಅಂತ ಹೇಳಿದೆ, ಉದ್ದೇಶನೂ ಬೇರೆ ಇರ್ತದೆ. ಅವರನ್ನ ಭೇಟಿ ಮಾಡಿಸ್ತೀನಿ ಒಂದು ದಿವಸ. ಮತ್ತೆ ಖುಷಿ ಆಯ್ತು ನನಗೆ, ಏಕೆ ಅಂದ್ರೆ ಪ್ರಕಾಶ್ ಶೆಟ್ಟಿ ಬ್ರದರ್ ಅವರು ಇಷ್ಟು ಚೆನ್ನಾಗಿ ಆ, ಎರಡು ಹಸುಗಳು ತಳಿಗಳನ್ನ ಇಟ್ಟು ಈಗ ಏಳ್ನೂರ ಎಂಟುನೂರು ಕಪಿಲ ಹಸುಗಳನ್ನ ಆ, ಏನು ಹಸು ಕರುಗಳ ಮೂಲಕ ಈ ತರ ಮಾಡಿರೋದು ಸಾಮಾನ್ಯದ ಸಂಗತಿಯಲ್ಲ. ನಾನು ಕೂಡ ಕೈ ಜೋಡಿಸ್ತೀನಿ. ಇನ್ನೊಂದು ಮನವಿ ಮಾಡ್ಕೊಳ್ತೀನಿ ನಮ್ಮ ಬ್ರದರ್ ಸುರೇಶ್ ಶೆಟ್ಟಿ, ಪ್ರಕಾಶ್ ಶೆಟ್ಟಿ ಮತ್ತೆ ಕಾವೂರು ರವಿ ಅವರಿಗೆ. ಗೋ ಸಂಗ ಸಂಗೋಪನಾ ಸಚಿವರ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ. ಈ ತರ ಆಗಿರುವುದನ್ನೆಲ್ಲ ಒಂದು ವಿಡಿಯೋ ಪಿಕ್ಚರ್ ಅನ್ನ ತೋರಿಸೋಣ, ಖಂಡಿತ ಇವ್ರಿಗೆ ಸಹಾಯ ಹಸ್ತಕ್ಕೆ ಮುಂದಾಗ್ತಾರೆ ಸಚಿವರು ಅಂತ ಹೇಳಿ ಹೇಳ್ತೀನಿ. ನೀವು ಈ ಕಡೆಯಿಂದ ಬೆಂಗಳೂರಿಂದ ನಾ ನೀವು ಈ ಕಡೆಯಿಂದ ಬಂದ್ರೆ ನಾನು ಬೆಂಗಳೂರಿಗೆ ಬರ್ತೀನಿ, ಸಚಿವರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಅವರು ನಿಮ್ಮ ಕೈಯಲಾಗಿದ್ದ ಸಹಾಯವನ್ನ ಮಾಡಿ ಗೋ ರಕ್ಷಣೆಗಳನ್ನ ಈ ತರ ಮಾಡ್ತಾ ಇದ್ದಾರೆ. ಕಪಿಲ ಹಸುಗಳ ತಳಿಗಳು ಸಿಗೋದೇ ಅಪರೂಪವಾಗಿದೆ. ಅಂಥದ್ರಲ್ಲಿ ಇಂಥ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದಾರೆ ಅಂದ್ರೆ ನಿಮ್ಮ ಸಹಕಾರ ಮತ್ತೆ ಸರ್ಕಾರದಿಂದ ಬರುವಂತ ಇವರಿಗೆ ಎಲ್ಲ ಸಹಾಯ ಸ್ಥಾನ ಮಾಡಬೇಕು ಅಂತ ಹೇಳಿ ಕೂಡ ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಕೂಡ ನಾನು ಈ ದಿನ ನನ್ನ ಮೂಲಕವೇ ಇದು ಒಂದು ಸಣ್ಣ ಸಹಾಯ ಮಾಡ್ತೀನಿ. ಇಲ್ಲಿಂದನೇ ಶುರುವಾಗ್ಲಿ. ಐದು ಸಾವಿರದ ಒಂದು ರೂಪಾಯಿಯನ್ನ ಸುರೇಶ್ ಶೆಟ್ಟಿ ಮತ್ತೆ ಪ್ರಕಾಶ್ ಶೆಟ್ಟಿ ಮತ್ತೆ ಕಾವೂರು ರವಿ ಅವರು ನನ್ನ ಮೂಲಕವೇ ಸ್ವೀಕರಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ. ಒಂದು ಸಾವಿರದ ಒಂದು ಕೊಡುವ ಮೂಲಕ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಪ್ರತಿಭಾ ಕುಲ ಮೇಡಮ್ ಹೇಳುವ ಹಾಗೆ ನಿಮ್ಗೆ ಏನು ಸಹಾಯ ಹಸ್ತ ನಾನಿದ್ದೇನೆ ನಿಮ್ಮ ಜೊತೆ. ನಮ್ಮ ಸೂರತ್ಕಲ್ ಬ್ರದರ್ ಹೇಳಿದ್ರು, ಹಸು ಗಲೀಜನ್ನ ತಿಂದ್ರು ಕೊಳಕನ್ನ ತಿಂದ್ರು ಹಾಲು ಅಮೃತ ಅಂತ ಹೇಳಿ. ಹಾಗೆ ಮನುಷ್ಯನಲ್ಲಿ ಕೆಟ್ಟ ಗುಣ ಇರ್ತದೆ, ಆದ್ರೆ ಒಳ್ಳೆತನದ ವಿರಳ ಜನಗಳು ಸಿಗೋದು ಅಪರೂಪ. ನಾನು ಇಲ್ಲಿ ತನಕ ಮಹಿಳೆಯರ ಪರ, ಮಕ್ಕಳ ಪರವಾಗಿ ಕೆಲಸವನ್ನ ಮಾಡಿದ್ದೀನಿ. ಐವತ್ತಾರಕ್ಕೂ ಅಧಿಕವಾಗಿ ಕೆಲಸ ಮಾಡಿರೋದ್ರಿಂದ ಕೋರ್ಟ್ ಮೆಟ್ಲು, ಠಾಣೆ ಮೆಟ್ಲು ಹತ್ತಿಸದೆ ಎಲ್ಲಾ ನ್ಯಾಯಾಧೀಶರು, ಕೆಲವೊಂದು ನ್ಯಾಯಾಧೀಶರು ಅಭಿನಂದಿಸಿ ಸನ್ಮಾನಗಳನ್ನ ಮಾಡಿದ್ದಾರೆ. ನಾನು ಹೀಗೆ ಕಳೆದ ನಾಲ್ಕು ತಿಂಗಳಿಂದ ಮಹಿಳಾ ದೌರ್ಜನ್ಯ ಪ್ರಕರಣ ಬಿಜಾಪುರ ಜಿಲ್ಲೆಗೆ ಹೋಗ್ತೀನಿ. ಅಲ್ಲಿ ಒಂದು ಮಹಿಳಾ ದೌರ್ಜನ್ಯ ಪ್ರಕರಣವನ್ನೆಲ್ಲ ಸರಿ ಮಾಡಿದಾಗ ನಾನು ಕೆಲವೊಂದು ಜೈಲಿಗೆ ವಿಸಿಟ್ ಕೊಡ್ತೀನಿ. ಕಾರಣ ಏನಂದ್ರೆ ಮಹಿಳೆಯರಲ್ಲಿ ಕುಂದುಕೊರತೆಗಳನ್ನ ಆಲಿಸಿಕೆ, ಬಂಧಿತ ಮಹಿಳಾ ಆರೋಪಿಗಳನ್ನ. ಹಾಗೆ ಹೋಗುವಾಗ ಅಲ್ಲಿ ಜೈಲರ್ ಹೇಳ್ತಾರೆ, ಮೇಡಮ್ ಹದಿನಾಲ್ಕು ವರ್ಷದಿಂದ ಒಬ್ಬ ವ್ಯಕ್ತಿ ತನ್ನ ತಪ್ಪು ಮಾಡಿಲ್ಲ, ಆದರೂ ಅವನು ತಪ್ಪಿತಸ್ಥನಾಗಿ ಜೈಲೊಳಗಡೆ ಇದ್ದಾನೆ, ಅವನನ್ನ ಬಿಡುಗಡೆಗೊಳಿಸಬೇಕು, ಹಣ ಯಾರು ಮುಂದೆ ಕೊಡ್ಲಿಕ್ಕೆ ಬರ್ತಿಲ್ಲ, ನಿಮ್ಮ ಕೈಯಲ್ಲಾಗಿದ್ದು ನೀವು ಲಯನ್ಸ್ ಕ್ಲಬ್ ಇಂದ ನೀವು ಸಹಾಯ ಮಾಡ್ತೀರಂತ ಕೇಳಿದ್ದಾರೆ. ಅದಕ್ಕಾಗಿ ಅವನು ರಿಲೀಸ್ ಅಮೌಂಟ್ ಮೂವತ್ತೈದು ಸಾವಿರ ಹಣ, ಅವನಿಗೆ ಹಣವನ್ನ ನೆಕ್ಸ್ಟ್ ಮಂತ್ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಅವನನ್ನ ಬಿಡುಗಡೆಗೊಳಿಸ್ತಾ ಇದ್ದೀನಿ. ಈ ದೀಪಾವಳಿ ಹಬ್ಬದ ದಿನ ಅವನು ಕೂಡ ಹೊಸ ಹೊಸ ಪ್ರಪಂಚಕ್ಕೆ ಬಂದು ಇಲ್ಲಿ ತನಕ ಜೈಲನ್ನ ಬಂಧಿತನಾಗಿ ಬೆಳಕಿನೆಡೆಗೆ, ಸಮಾಜದ ಬೆಳಕಿನೆಡೆಗೆ ಮುಂದೂಣಿಯಾಗಿ ಬರ್ಲಿ ಅಂತೇಳಿ ನಾನು ಮುಂದಿನ ತಿಂಗಳು ಐದನೇ ತಾರೀಕು ಅವನಿಗೆ ಮೂವತ್ತೈದು ಸಾವಿರ ಹಣ.